ಅದು ಬಿಟ್ಕೊಡ್ಬೇಕು ಅಂತ ಕೊಡ್ರಿ.
ಅಲ್ಲಿ ನಮಿಗೂ ಪೂಜೆ ಮಾಡಕ್ ಕೊಡ್ರಿ ಅಂತ ಬಿಟ್ಕೊಡ್ರಿ ಅಂತ ಹೇಳಿಲ್ಲ, ನೀವು ಹಂಗೆಲ್ಲ ತಪ್ಪು ಹೇಳ್ಬೇಡ್ರಿ. ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇವ್ರನ್ನ ಮೂರ್ತಿ ಪ್ರತಿಷ್ಠಾಪನೆ ಏನು ಮಾಡಿದ್ರು, ಸೊ ಹಂಗಾಗಿ ಆ ಥರ ಏನೋ ಒಂದು ಪರಂಪರೆ ಅವ್ರು ಪ್ರಾರಂಭ ಮಾಡಿದ್ದಾರೆ.
ಅಣ್ಣ, ಸ್ವಲ್ಪ ಡೌನ್ ಇಡಿ ಅಣ್ಣ.
ಅವ್ರು ಒ ಬಿ ಸಿ ಅಂತ ಅವ್ರ ತಾನೇ ಹೇಳ್ಕೊಳೋದು. ಯಾರು ಯಾರು ಹೇಳ್ಕೊಳ್ತಾರೆ? ಮೋದಿ ಸಾಹೇಬ್ರು ಒ ಬಿ ಸಿ ಅಂತ ಅವ್ರು ಹೇಳ್ಕೊಳ್ತಾರೆ. ಹಂಗಾಗಿ ಎಲ್ಲ ಒ ಬಿ ಸಿ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಇನ್ನು ಮುಂದ್ಗಡೆ ಅದೇ ರೀತಿಯಾದಂಥ ಅವಕಾಶ ಎಲ್ಲ ಪೂಜೆಗಳು ಮಾಡಕ್ ಕೊಡ್ರಿ ಅಂತ ಕೇಳಿರ್ತಕ್ಕಂಥ ತಪ್ಪೇನಿದೆ ಅದರಲ್ಲಿ? ತಪ್ಪೇನಿದೆ ಅದರಲ್ಲಿ?
ಮೋದಿಯವರು ಹೇಳಿದ್ದಾರೆ ಅಂತ ಹೇಳಿದ್ದು ಅಲ್ಲ, ವಿಚಾರ ಆಚಾರ ವಿಚಾರ.
ಮೋದಿ ಸಾಹೇಬರು ಮೊನ್ನೆ ತಾನೇ ಯು ಪಿನಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಅವರು ಜೀವ ಪ್ರತಿಷ್ಠಾಪನೆ ಮಾಡಿದ್ರ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಅವರೇ ಮಾಡಿದ್ರು. ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ಪೂಜೆ ಪುರೋಹಿತರು ಯಾರನ್ನ ಇದ್ರ? ಅವರೇ ಇದ್ರು. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅವಕಾಶ ಕೊಡಬೇಕು ಈ ದೇಶದಲ್ಲಿ, ಎಲ್ಲರೂ ದೇವ್ರಿಗೆ ಪೂಜೆ ಮಾಡಲಿ ಅಂತ ನನ್ನ ಒಂದು ಮನವಿ ಅವರ ಮುಖಾಂತರ ಮಾಡ್ಕೊಳ್ತಾರೆ. ಅದೇ ಥರದ ಒಂದು ಕಾನೂನಾಗಲಿ, ಈಗ ವಕ್ಫ್ ಕಾನೂನು ಅಂತಂದರೆ ಅದೇ ರೀತಿಯಾಗಿ ಎಲ್ಲ ಸಣ್ಣ ಸಣ್ಣ ವರ್ಗಗಳಿಗೆ ಈ ದೇಶದಲ್ಲಿ ಸಣ್ಣ ಸಣ್ಣ ವರ್ಗಗಳು ಏನಿದಾವೆ, ಯಾರು ಗುಡಿ ಕಟ್ತಾರೆ, ಯಾರು ಶಿಲ್ಪ ಕೆತ್ತಾರೆ ಅಲ್ವಾ, ಅಂಥವ್ರಿಗೆ ಕೂಡ ಎಲ್ಲರಿಗೂ ಅವಕಾಶ ಕೊಡ್ರಿ, ಎಲ್ಲರಿಗೂ ಅವ್ರಿಗೆ ಟ್ರಸ್ಟ್ ಮೆಂಬರ್ಸ್ ಮಾಡ್ರಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಮನವಿ.